ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಮುಖನ ಇನ್ಸ್ಟಂಟಾಗಿ ನಾವು ಸಿಂಪಲಾಗಿ ಒಂದು ಶಾಂಪೂಯಿಂದ ಯಾವ ರೀತಿ ಬ್ರೈಟ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ, ಯಾಕಂದರೆ ಇದು ಚಿಕ್ಕ ಮಕ್ಕಳಿಗೆ ಬಳಸುವಂಥ ಶಾಂಪೂ. ನಾನು ಒಂದು 2 ಸ್ಪೂನ್ ಆಗುವಷ್ಟು ತೊಗೋತಾ ಇದ್ದೀನಿ. ಇನ್ನು ನಾವು ತಲೆಗೆ ಹಾಕ್ತೀವಲ್ಲ, ಈ ಬೇರೆ ಶಾಂಪೂಗಳು ಯಾವುದು ಬಳಸೋಕ್ಕೆ ಹೋಗಬೇಡಿ, ಅದು ಮುಖಕ್ಕೆ ಯಾವ ರೀತಿ ರಿಯಾಕ್ಷನ್ ಆಗುತ್ತೋ ಗೊತ್ತಿಲ್ಲ. ಅದಕ್ಕೋಸ್ಕರ ಇದರಲ್ಲಿ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಚಿಕ್ಕ ಮಕ್ಕಳು ಬಳಸೋವಂಥ, ಅವರಿಗೆ ಬಳಸೋವಂಥ ಶಾಂಪೂನ ಸ್ವಲ್ಪ ಒಂದು 2 ಸ್ಪೂನ್ ಆಗುವಷ್ಟು ತೊಗೊಳ್ಳಿ. ಇದು ವೈಟ್ ಬೌಲ್ ಆಗಿರೋದ್ರಿಂದ ಅಷ್ಟು ಕಾಣಿಸ್ತಾ ಇಲ್ಲ. ಹಾಗೆ ಇದರ ಜೊತೆ ಕೇವಲ 3 ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಂಡು ನಾವು ಒಂದು ಸಿಂಪಲ್ ಆದ ಸ್ಕ್ರಬ್ನ ರೆಡಿ ಮಾಡಿಕೊಂಡು ಮುಖ ತುಂಬಾ ಗ್ಲೋ ಆಗುತ್ತೆ. ಏನಂದರೆ ನಮಗೆ ಟ್ಯಾನಿಂಗ್, ಮುಖಕ್ಕೆ ಟ್ಯಾನ್ ಆಗುತ್ತಲ್ಲ, ಅದೆಲ್ಲ ಕಡಿಮೆ ಆಗೋಕ್ಕೆ ಹೆಲ್ಪ್ಫುಲ್ ಆಗುವಂಥದ್ದು. ನೋಡಿ, ಇದರಲ್ಲಿ ನಾನು ಹಾಲಿನ ಪೌಡರ್, ಮಿಲ್ಕ್ ಪೌಡರ್ನ ತೊಗೋತಾ ಇದ್ದೀನಿ. ಇದು ನಿಮ್ಮ ಮುಖನ ಬ್ರೈಟ್ ಆಗೋಕ್ಕೆ ಹಾಗೆ ಸ್ಕಿನ್ ಟೈಟನಿಂಗ್ಗೆ ಹೆಲ್ಪ್ಫುಲ್ ಆಗಿದೆ. ಅದಾದಮೇಲೆ 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಇದು ಕೂಡ ಅಷ್ಟೇ ನಿಮ್ಮ ಮುಖನ ಬ್ರೈಟ್ ಆಗೋಕ್ಕೆ ಹೆಲ್ಪ್ ಆಗುವಂಥದ್ದು. ಸ್ಕಿನ್ನಲ್ಲಿರೋ ಡೆಡ್ ಸೆಲ್ಸ್ ಆಗಲಿ, ಟ್ಯಾನಿಂಗ್ ಆಗಲಿ, ಅದನ್ನು ಹೋಗ್ಸೋಕ್ಕೋಸ್ಕರ ಇಲ್ಲಿ ನಾನು ಟೀ ಪೌಡರ್ನ ತೊಗೋತಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ತೊಗೊಂಡ್ರೆ ಸಾಕು. ಹಾಗೆ ಮುಖನ ಸ್ಕ್ರಬ್ ಮಾಡೋಕ್ಕೋಸ್ಕರ ಸಕ್ಕರೆ ಅರ್ಧ ಸ್ಪೂನ್ ಆಗುವಷ್ಟು ತೊಗೋತಾ ಇದ್ದೀನಿ. ಇಷ್ಟಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಅರಿಶಿನ ಕೂಡ ಅಷ್ಟೇ ಸ್ಕಿನ್ನಿಗೆ ಏನು ಸೈಡ್ ಎಫೆಕ್ಟ್ಸ್ ಇಲ್ಲದೇ ಸ್ಕಿನ್ಗೆ ಅಲರ್ಜಿ ಆಗಬಾರ್ದು ಅನ್ನೋಕ್ಕೋಸ್ಕರ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ ನೀವು ಸ್ವಲ್ಪ ರೋಸ್ ವಾಟರ್ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನೋಡಿ, ಇವಾಗ ರೆಡಿ ಆಗಿದೆ. ಇದಾದಮೇಲೆ ನಾವು ಒಂದು ಸ್ಕ್ರಬ್ ಆದಮೇಲೆ ಒಂದು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಅದು ಕೂಡ ಸಿಂಪಲ್ ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ರೆಡಿ ಮಾಡುವಂಥದ್ದು. ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ಇವಾಗ ಇದು ರೆಡಿ ಆಗಿದೆ. ಎಂಥ ಬಿಸಿಲಿಗೆ ಹೋಗ್ಬಿಟ್ಟು ಟ್ಯಾನಿಂಗ್ ಆದರೂ ಕೂಡ ನಿಮಗೆ ಟ್ಯಾನ್ ಕ್ಲಿಯರ್ ಆಗಿಬಿಟ್ಟು ಮುಖ ಇನ್ಸ್ಟೆಂಟಾಗಿ ಗ್ಲೋ ಕೊಡುವಂಥದ್ದು. ಹಾಗೆ ಏನು ಸೈಡ್ ಎಫೆಕ್ಟ್ಸ್ ಕೂಡ ಆಗಲ್ಲ. ನಾನು ಮುಖನ ಮೊದಲಿಗೆ ಯಾವ ರೀತಿ ಇತ್ತು, ನಾನು ಈ ಫೇಸ್ ಪ್ಯಾಕ್ ಹಾಗೂ ಸ್ಕ್ರಬ್ನ ಯೂಸ್ ಮಾಡಿದ ಮೇಲೆ ಯಾವ ರೀತಿ ಆಯಿತು ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಇವಾಗ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಫೇಸ್ ಪ್ಯಾಕ್ಗೆ ಸಿಂಪಲಾಗಿ ಮನೇಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ ಇದು. ಅಕ್ಕಿ ಹಿಟ್ಟನ್ನ 2 ಸ್ಪೂನ್ ತೊಗೊಳ್ಳಿ. ನಿಮ್ಮ ಮುಖಕ್ಕೆ ಜಾಸ್ತಿ ಬೇಕು ಅಂದರೆ ಕ್ವಾಂಟಿಟಿನ ಡಬಲ್ ಮಾಡ್ಕೋಬೋದು.
ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಮುಖಕ್ಕೆ. ಒಮ್ಮೆ ಟ್ರೈ ಮಾಡಿ, ಏನು ಸೈಡ್ ಎಫೆಕ್ಟ್ಸ್ ಇಲ್ಲ, ಇದು ಮಾತ್ರ ಪಕ್ಕ. ನೋಡಿ, 2 ಸ್ಪೂನ್ ಅಕ್ಕಿ ಹಿಟ್ಟಿನ ಜೊತೆಗೆ ನಾನು ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಆದಷ್ಟು ಹೋಮ್ ಮೇಡ್ ಅರಿಶಿನ ಬಳಸಿ. ಹೋಮ್ ಮೇಡ್ ಅರಿಶಿನ ಸಿಕ್ಕಿಲ್ಲ ಅಂದರೆ ನೀವು ಕಸ್ತೂರಿ ಅರಿಶಿನ ಕೂಡ ಬಳಸ್ಕೋಬೋದು. ಹಾಗೆ ಅಡುಗೆಗೆ ಬಳಸುವಂಥ ಅರಿಶಿನ ಯಾರೂ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅದು ಮುಖಕ್ಕೆ ಅಷ್ಟು ಸೆಟ್ ಆಗಲ್ಲ, ಸೈಡ್ ಎಫೆಕ್ಟ್ಸ್ ಏನಾದರೂ ಆಗ್ಬೋದು. ಕೆಮಿಕಲ್ ಏನಾದ್ರು ಇದ್ದರೆ ನಿಮಗೆ ಸ್ಕಿನ್ನಿಗೆ ಸೆಟ್ ಆಗಲ್ಲ. ನೋಡಿ, ಇದಕ್ಕೆ ನಾನು ನೀರು ಕೂಡ ಹಾಕಿ ಸೇರಿಸ್ಬೋದು, ಇಲ್ಲಾಂದರೆ ಬಿಸಿ ಮಾಡದೇ ಇರುವಂಥ ಹಾಲನ್ನು ಹಾಕಿ ಸೇರಿಸ್ಬೋದು. ಆದರೆ ನಾನು ಇಲ್ಲಿ ರೋಸ್ ವಾಟರ್ನ ಸೇರಿಸಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಾದಮೇಲೆ ಫೇಸ್ ಪ್ಯಾಕ್ ಕೂಡ ರೆಡಿ ಆಯಿತು. ಈ ಫೇಸ್ ಪ್ಯಾಕ್ ನಿಮಗೆ ಸ್ಕಿನ್ನಿಗೆ ಏನು ಅಲರ್ಜಿ ಆಗಬಾರ್ದು, ಸೈಡ್ ಎಫೆಕ್ಟ್ಸ್ ಆಗಬಾರ್ದು, ಹಾಗೆ ಸ್ಕಿನ್ ಬ್ರೈಟ್ ಆಗೋಕ್ಕೆ ಮತ್ತು ಮುಖದ ಮೇಲಿರೋ ಕಲೆನ ಲೈಟ್ ಆಗ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಹಳೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ನನ್ನ ಮುಖದಲ್ಲಿ ತುಂಬಾ ಪಿಂಪಲ್ ಆಗಿತ್ತು, ಯಾವ ರೀತಿ ಸ್ಟೆಪ್ನ ಫಾಲೋ ಮಾಡಿಕೊಂಡು ನಾನು ಪಿಂಪಲ್ನ ಕಡಿಮೆ ಮಾಡ್ಕೊಂಡಿದ್ದೀನಿ ಅಂತಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಂಟ್ರೆಸ್ಟ್ ಇದ್ದರೆ ನೀವು ನೋಡ್ಬೋದು. ನೋಡಿ, ಮುಖಕ್ಕೆ ಸ್ಕ್ರಬ್ನ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ನೀವು ಯಾವುದೇ ಒಂದು ಸ್ಕ್ರಬ್ ಬಳಸ್ತಿದ್ದೀ ಅಂದ್ರೂ ಕೂಡ, ಇಲ್ಲ ಫೇಶಿಯಲ್ನ ಮುಖಕ್ಕೆ ಅಪ್ಲೈ ಮಾಡೋಕ್ಕೂ ಮೊದಲು ಮುಖನ ಕ್ಲೀನಾಗಿ ತೊಳ್ಕೊಳ್ಳಿ ಮೊದಲು. ಇವಾಗ ಸ್ಕ್ರಬ್ಬು 5ರಿಂದ 10 ನಿಮಿಷ ಮಾಡಿ, ಜಾಸ್ತಿ ಹೊತ್ತು ಹಾಕಿ ನೀವು ಸ್ಕ್ರಬ್ ಮಾಡಬೇಕಂತೇನಿಲ್ಲ. 5ರಿಂದ 10 ನಿಮಿಷ ಉಜ್ಜಿದ್ರೆ ಸಾಕು. ಇದು ಯೂಸ್ ಮಾಡ್ತಾ ಸ್ವಲ್ಪ ಸ್ಕಿನ್ ಉರಿ ಥರ ಅನಿಸುತ್ತೆ, ನಿಮಗೆ ಸ್ಕಿನ್ಗೆ ಏನು ಡ್ಯಾಮೇಜ್ ಆಗಲ್ಲ. ಬೇಕಾದರೆ ನೀವು ಇದನ್ನು ಪ್ಯಾಚ್ ಟೆಸ್ಟ್ ಕೂಡ ಮಾಡ್ಕೋಬೋದು. ನಿಮಗೆ ಇದು ಸೆಟ್ ಆಗಲ್ಲ ಅನ್ನೋ ರೀತಿ ಅನಿಸಿದರೆ ಸೆಟ್ ಆಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಆ ರೀತಿ ಏನಾದರೂ ಅನ್ನಿಸಿದ್ರೆ ಸ್ವಲ್ಪ ಸ್ವಲ್ಪ ಜಾಗಕ್ಕೆ ನೀವು ಇದನ್ನು ಅಪ್ಲೈ ಮಾಡಿಕೊಂಡು ಆಮೇಲೆ ಮುಖನ ವಾಶ್ ಮಾಡಿಕೊಂಡು ಏನು ಸೈಡ್ ಎಫೆಕ್ಟ್ಸ್ ಇಲ್ಲ ಅಂದಾಗ ಕಂಟಿನ್ಯೂ ಮಾಡ್ಬೋದು. ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು, ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ನೋಡಿ, ಇವಾಗ ನಾನು ಮುಖನ ನೀಟಾಗಿ ಸ್ಕ್ರಬ್ ಮಾಡ್ಕೊಂಡಿದ್ದೀನಿ. ಇವಾಗ ಮುಖನ ವಾಶ್ ಮಾಡ್ಕೊಂಬಂದು ನೆಕ್ಸ್ಟ್ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋತೀನಿ. ನೆಕ್ಸ್ಟ್ ಎಷ್ಟು ಗ್ಲೋ ಬರುತ್ತೆ ಅಂತ ನೀವೇ ನೋಡ್ಬೋದು. ನೋಡಿ, ಮುಖದಲ್ಲಿ ಎಷ್ಟೇ ಟ್ಯಾನಿಂಗ್ ಆಗಲಿ ಎಲ್ಲನೂ ಕೂಡ ಒಂದೇ ವಾಶ್ಗೆ ಕ್ಲಿಯರ್ ಮಾಡೋವಂಥ ಇದು ಸ್ಕ್ರಬ್ ಇದು. ನೆಕ್ಸ್ಟ್ ನಾನು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಫೇಸ್ ಪ್ಯಾಕ್ ಕೂಡ ಅಷ್ಟೇ, ಏನು ನೀವು ಸ್ಕ್ರಬ್ ಮಾಡಬೇಕಂತಿಲ್ಲ, ಆಲ್ರೆಡಿ ನೀವು ಸ್ಕ್ರಬ್ ಮಾಡ್ಕೊಂಡಿದ್ದೀರಲ್ಲ, ಅದಕ್ಕೋಸ್ಕರ ಜಸ್ಟ್ ಮಸಾಜ್ ಮಾಡಿ ಸಾಕು. ನೀವು ಯಾವುದೇ ಒಂದು ಸಮಾರಂಭಕ್ಕೆ ಫಂಕ್ಷನ್ಗೆ ಹೋಗಬೇಕು ಅಂದರೆ ಯಾವಾಗಲೂ ಪಾರ್ಲರ್ಗೆ ಹೋಗಬೇಕಂತಿಲ್ಲ. ಪಾರ್ಲರ್ಗೆ ಹೋದರೆ 500-600 ಅಂತೂ ಹಾಗೇ ಆಗುತ್ತೆ ದುಡ್ಡು. ಸಿಂಪಲ್ಲಾಗಿ ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ನೀವು ಎಷ್ಟು ಚೆನ್ನಾಗಿ ಮುಖಕ್ಕೆ ಗ್ಲೋನ ಕೊಡ್ಬೋದು ಅಂತ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಈ ರೀತಿ ಸಿಂಪಲ್ ಟಿಪ್ಸ್ನ ಫಾಲೋ ಮಾಡಿ ತುಂಬಾ ಚೆನ್ನಾಗಿ ಮುಖ ಗ್ಲೋ ಬರುವಂಥದ್ದು.
ಇವಾಗ ನಾನು ಇದು ಅಪ್ಲೈ ಮಾಡಿಕೊಂಡು ಒಂದು 15ರಿಂದ 20 ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ಸ್ಕ್ರಬ್ ಅಪ್ಲೈ ಮಾಡಿದ ಮೇಲೆ ಒಂದು 10 ನಿಮಿಷಕ್ಕೆ ವಾಶ್ ಮಾಡ್ಕೊಂಬಿಡಿ. ಇದನ್ನು ಮಾತ್ರ ಒಂದು 15ರಿಂದ 20 ನಿಮಿಷ ಹಾಗೆ ಬಿಟ್ಬಿಡಿ. ನೋಡಿ, ಇವಾಗ ನಾನು ಮುಖನ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ಎಷ್ಟು ಶೈನ್ ಆ್ಯಂಡ್ ಗ್ಲೋ ಹಾಗೆ ಬ್ರೈಟ್ ಕೂಡ ಆಗಿದೆ. ಮೊದಲಿಗೆ ಸ್ಕಿನ್ ಯಾವ ರೀತಿ ಇತ್ತು, ಇವಾಗ ಎಷ್ಟು ಚೆನ್ನಾಗಿ ಗ್ಲೋ ಕಾಣಿಸ್ತಾ ಇದೆ ನೋಡಿ. ಸಿಂಪಲ್ಲಾಗಿ ಮನೇಲೇ ನಾವು ಇಷ್ಟು ಈಸಿಯಾಗಿ ಕೇವಲ 3-4 ಇಂಗ್ರೀಡಿಯೆಂಟ್ಸಿಂದ ಇಷ್ಟು ಗ್ಲೋನ ಪಡ್ಕೋಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನು ಈ ವಿಡಿಯೋದಲ್ಲಿ ತೋರಿಸಿರೋ ಈ ಸ್ಕ್ರಬ್ ಆಗಲಿ ಫೇಸ್ ಪ್ಯಾಕ್ ಆಗಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಯಾಕಂದರೆ ನಾನು ಮುಖಕ್ಕೆ ಯೂಸ್ ಮಾಡಿ ಅದಾದಮೇಲೆ ನಾನು ನಿಮಗೆ ತೋರಿಸ್ತಾ ಇರೋದು. ನಾವು ಕೂಡ ವಾರಕ್ಕೆ ಒನ್ ಟೈಮ್, 15 ದಿನಕ್ಕೆ ಒನ್ ಟೈಮ್ ಈ ರೀತಿ ಅಪ್ಲೈ ಮಾಡ್ಕೋತಾ ಇರ್ತೀವಲ್ಲ, ಇದರಿಂದ ನಿಮಗೆ ಯೂಸ್ ಆಗ್ಬೋದು ಅಂತ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾರೆಲ್ಲ ಇಷ್ಟು ಹೊತ್ತು ಟೈಮ್ ಕೊಟ್ಟು ವೀಡಿಯೋಸ್ ನೋಡ್ತಿದ್ದೀರಾ, thank you so much. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.